Hi friends, welcome to Lucky Gokul Vlogs. ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋ ವಿಡಿಯೋ ಬಂದು ಭೀಮೇಶ್ವರ ಟೆಂಪಲ್ ಮತ್ತು ಅದರ ಪಕ್ಕದಲ್ಲೇ ಇರೋ ಒಂದು ಸುಂದರವಾದ ಜಲಪಾತ. ಈ ಪ್ಲೇಸ್ ಜೋಗ್ ಫಾಲ್ಸ್ ಇಂದ ಸುಮಾರು ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ಮೇನ್ ರೋಡಿಂದ ಎರಡು ಕಿಲೋಮೀಟರ್ ಒಳಗೆ ಹೋಗಬೇಕಾಗುತ್ತೆ ಈ ಪ್ಲೇಸನ್ನು ನೋಡಬೇಕು ಅಂದರೆ. ಮತ್ತು ಇಲ್ಲಿ ಆಫ್ ರೋಡಿಂಗ್ ಜೀಪ್ಸ್ ಕೂಡ ಅವೈಲೇಬಲ್ ಇದೆ. ಇಲ್ಲಿಯ ಸ್ಥಳ ಪುರಾಣ ಏನು ಹೇಳುತ್ತೆ ಅಂದರೆ, ಪಾಂಡವರು ಅಜ್ಞಾತವಾಸದಲ್ಲಿ ಇರಬೇಕಾದ್ರೆ ಕಾಶಿಯಿಂದ ಭೀಮ ತಂದ ಲಿಂಗವನ್ನು ತಂದು ಸ್ಥಾಪಿಸ್ತಾರೆ. ಆ ಲಿಂಗಕ್ಕೆ ಅಭಿಷೇಕ ಮಾಡೋಕ್ಕೆ ನೀರು ಬೇಕಾದಾಗ ಅರ್ಜುನ ತನ್ನ ಬಾಣವನ್ನು ಹೊಡೆದು ಇಲ್ಲಿ ಜಲಪಾತನ ಸೃಷ್ಟಿ ಮಾಡ್ತಾನೆ. ಆದರೆ ನಾವು ಹೋಗಬೇಕಾದ್ರೆ ಫಾಲ್ಸಿಂದ ಸಣ್ಣ ನೀರು ಬರ್ತಿತ್ತು ಹೊರತು ಯಾವುದೇ ತರಹ ಜಾಸ್ತಿ ನೀರು ಬರ್ತಾ ಇರಲಿಲ್ಲ. Best time for visiting this place ಅಂದರೆ ಜುಲೈ ಟು ಆಗಸ್ಟ್ ಮಂತಲ್ಲಿ ಬಂದರೆ ವಾಟರ್ ಫಾಲ್ಸನ್ನು ನೋಡ್ಬೋದು. ಪ್ರತಿ ವರ್ಷ ಶಿವರಾತ್ರಿಗೆ ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಮತ್ತು ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಬರ್ಬೋದು. ನಿಮ್ಮದೇ ಕಾರ್ ಅಥವಾ ಬೈಕ್ ಓನ್ ವೆಹಿಕಲ್ಸ್ಗಳಿದ್ದರೆ ಸ್ವಲ್ಪ ಹುಷಾರಾಗಿ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.